ನಮಸ್ಕಾರ ರೀ. ಈಗ ದೇವಸ್ಥಾನದ ಶತಮಾನೋತ್ಸವದ ಕಾರ್ಯಕ್ರಮದಲ್ಲಿ ಅದೇವು ರೀ.
ನಮಸ್ಕಾರ. ಹಾಂ ಹಾಂ
ಈಗ ಎರಡು ದಿವಸದಾಗ ಐತಿ. ಎಲ್ಲ ಕೆಲಸ ಕಾರ್ಯ ವಿಜೃಂಭಣೆಯಿಂದ ಭಾಳ ಯುದ್ಧೋಪಾದಿಯಲ್ಲಿ ನಡೆದಾವ್ರಿ.
ಹ್ಞೂ
ಮತ್ತು ದೇವಿಯ ಬಗ್ಗೆ ಆಗಲಿ, ಇದು ಗುಡಿ ಬಗ್ಗೆ ಆಗಲಿ ನಿಮ್ಮ ಅಭಿಪ್ರಾಯ ಅಷ್ಟು ಹೇಳ್ರಿ. ಹ್ಞೂ
ಹ್ಞೂ ನಮ್ಮ ಅಭಿಪ್ರಾಯ ಅಂದ್ರೆ ದೇವಿ ನೂರು ವರ್ಷದ ಒಂದು ನೂರು ನೂರು ಹತ್ತೊಂಬತ್ತು ನೂರ ಇಪ್ಪತ್ತ್ನಾಲ್ಕರಿಂದ ಎರಡು ಸಾವಿರ ಇಪ್ಪತ್ತ್ನಾಲ್ಕರವರೆಗೆ ಒಂದು ನೂರು ವರ್ಷ, ನೂರು ಒಂದು ನೂರ ಒಂದನೇ ವರ್ಷ ಚಾಲು.
ಹಾಂ ರೀ. ಹ್ಞೂ ಹ್ಞೂ ರೀ.
ಈ ಚಾಲು ಇದ್ದಕ್ಕಾಗಿ ಈ ದೇವಾಂಗ ಸಮಾಜದ ಎಲ್ಲ ಭಕ್ತರು ಮತ್ತು ಕಾರ್ಯದರ್ಶಿಗಳು,
ಹ್ಞೂ
ಈ ನಮ್ಮ ಸಮಾಜದ ಹಿರಿಯರು ಎಲ್ಲರೂ ಒಳ್ಳೆ ರೀತಿಯಿಂದ ಕೆಲಸ ಮಾಡ್ಲತ್ತಾರ.
ಹ್ಞೂ ಹಾಂ
ಆಮೇಲೆ ಯಾರಿಗೂ ಮನೋಭಾವದಿಂದ ತಮ್ಮ ತಮ್ಮ ಯಥಾಶಕ್ತಿ ದಾನ ಧರ್ಮ ಅನ್ನದಾನ ದಾನಿಗಳು ಕೊಡೋರು ಕೊಟ್ಟಾರ, ರೊಕ್ಕ ಕೊಟ್ಟಾರು, ಮಾಡ್ಯಾರು.
ಹ್ಞೂ ಹಾಂ
ಇವರು ಹಿರಿಯರೆಲ್ಲರೂ ಒಳ್ಳೆ ರೀತಿಯಿಂದ ಕೆಲಸ ಮಾಡ್ಲತ್ತಾರ.
ಹಾಂ
ಆಮೇಲೆ ಇನ್ನೊಂದು ಏನಪ್ಪ ಅಂದ್ರೆ ದೇವಿ ನೂರು ವರ್ಷದ ಹಿಂದೆ ನಾವೇನು ಇದ್ದಿದ್ದಿಲ್ಲ, ಯಾವ ಭಟ್ಜಿಗಳಿದ್ರು, ಏನು ಮಾಡಿದ್ರು, ಯಾವ ಪದ್ಧತಿನ ಮಾಡಿದ್ರು ನಮಗೆ ಗೊತ್ತಿಲ್ಲ.
ಹ್ಞೂ ಹಾಂ ಹೌದು ರೀ. ಯಾರು? ಹ್ಞೂ ಹಾಂ ಹ್ಞೂ
ನಾವೆಲ್ಲರೂ ಹೊಸ, ಹಿರಿಯರು ಹೊಸ. ಅದನ್ನ ನೂರು ವರ್ಷದ ಹಿಂದಿನ ಮನುಷ್ಯ ಯಾರು ಇಲ್ಲ.
ಹೌದು ರೀ. ಹಾಂ, ಅವಾಗಿನವ್ರು ಈಗ ಯಾರಿಲ್ಲ.
ಆ ಆ ಪುಣ್ಯ ಭಾಗ್ಯ ನಮ್ಗೆ ಸಿಕ್ಕೈತೆ, ಅದು ಹೆಚ್ಚಿನ.
ಹೌದು ಹೌದು.
ಮತ್ತು ಇನ್ನು ಮುಂದಿನವ್ರಿಗೆ ನಾವು ಇರ್ತೇವೋ ಇಲ್ಲೋ ದೇವ್ರ, ಹೌದಲ್ಲ.
ಹಾಂ, ಇಲ್ಲ, ಹಾಂ, ಹೌದು.
ಆದರೂ ಒಳ್ಳೆ ರೀತಿಯಿಂದ ನಡೆಸ್ತಾರೋ ಕೆಲಸ.
ಹ್ಞೂ ಹಾಂ ರೀ.
ಕಲರ್ ಮಾಡಿದರು, ಮತ್ತು ಎಲ್ಲ ಸ್ವಚ್ಛ ಗ್ರಾನೈಟ್ ಹಾಕಿದರು, ಆಮೇಲೆ ಒಳಗೆ ಲೈಟಿಂಗ್ದು ಎಲ್ಲ ರೀತಿಯಿಂದ ಒಳ್ಳೆ ಕೆಲಸ ಮಾಡ್ಲತ್ತಾರೆ.
ಹಾಂ ಹಾಂ
ಆಮೇಲೆ ಇನ್ನು ನಾಳೆ ಗುರುವಾರದಿಂದ ಅಂದ್ರೆ ಕುಂಭ ಮೇಳದು, ಆಮೇಲೆ ಧ್ವಜಾರೋಹಣ ಕಂಬದ್ದು ಅದನ್ನು ಪೂಜೆ ಮಾಡೋದು, ಮತ್ತು ಇನ್ನೂ ಏನೇನೇನೋ ಕಾರ್ಯಕ್ರಮ ಇಟ್ಕೊಳ್ಳೋದು, ಸಂಗೀತ ಕಾರ್ಯಕ್ರಮ ಇಟ್ಟು, ಮತ್ತು ಡ್ಯಾನ್ಸ್, ರಂಗೋಲ ಇಂಥ ಏನೇನೇನು ಕಾರ್ಯಕ್ರಮ ಇಟ್ಕೊಂಡಾರ.
ಹ್ಞೂ ಹಾಂ ಹಾಂ ಹೌದು. ಹ್ಞೂ
ಅವ್ರಿಗೆಲ್ಲರಿಗೂ ಒಳ್ಳೆ ದೇವಿ ಆಶೀರ್ವಾದ ಮಾಡಲಿ ಅಂತ
ಹಾಂ. ಆ ದೇವಿಗೆ ವಜ್ರ ಲೇಪನ ಅಷ್ಟು ಮಾಡಿದ್ರಲ್ಲ, ಅದ್ರ ಬಗ್ಗೆ ಮಾಡಿದ್ರೇನು ರೀ ಇನ್ನೂ ಇಲ್ಲ?
ಮಾಡಿದ್ರೆ ಅದನ್ನ ಮಾಡ್ಬೇಕಂತಿತ್ತು.
ಹ್ಞೂ ರೀ.
ಅದ್ರಾಗ ಅದಕ್ಕೆ ಏನೇನೋ ಶಾಸ್ತ್ರ ಪ್ರಕಾರ ಮಾಡ್ಬೇಕು ಅನ್ನುವಂಥ ದೃಷ್ಟಿಲೇ ಅದನ್ನು ಟೊಕಪಿಟ್ರ ಕೆಲಸ.
ಬರೋಬರ್. ಹ್ಞೂ
ಈಗ ಲಘು ಆಗಂಗಿಲ್ಲ, ನಾಲ್ಕು ದಿವ್ಸ ಬಂದ್ ಮಾಡ್ಬೇಕು, ದೇವಿ ತೊಳಿಬಾರ್ದು, ಪೂಜೆ ಮಾಡಬಾರ್ದು, ನೀರು ಹತ್ತಬಾರ್ದು ಅಂತೇಳಿ ಅನ್ನೋ ದೃಷ್ಟಿಗಾಗಿ ಬಿಟ್ಟಾರ.
ಹಾಂ ಹಾಂ ಹಾಂ. ಹೌದಾ? ಹ್ಞೂ ರೀ. ಹೌದು ಹೌದು. ಹ್ಞೂ ಹಾಂ ಹಾಂ ಹಾಂ
ಮತ್ತು ನಡು ಏನರ ಯಾವಾಗಾದ್ರೂ ಮಾಡ್ಬೋದು ರೀ, ಮಾಡ್ತಾರೆ ನಮಗೆ ಹೇಳಿ.
ಹಾಂ. ಅದು ಈಗ ವಜ್ರ ಲೇಪನದ ಪಂಢರಪುರ ವಿಠಲ್ದ ಮಾಡಿದ್ರಂತ್ರಿ.
ಹಾಂ,
ಅವಾಗ ಎಷ್ಟೋ ದಿವ್ಸ ಬಂದಿಟ್ಟಿದ್ರು ಅಂತ ನಮ್ಮ ಅಜ್ಜ ಹೇಳ್ತಿದ್ರು ರೀ.
ಹೌದು, ಬಂದು ಇದನ್ನ ಅದನ್ನ ಬಂದ ಇಡ್ಬೇಕು.
ಹಂಗೆ ಅದ್ರ ಸ್ವಲ್ಪ ಹಾಂ, ಅದೇ.
ಅದು ಮಾಡಿದ್ರೆ ನೀರು ಹತ್ತಬಾರ್ದು ಅದಕ್ಕೆ ಅನ್ನೋ ದೃಷ್ಟಿಗಾಗಿ ಅದನ್ನ ಬಂದ್ ಮಾಡ್ಯಾರ.
ಹ್ಞೂ ಹಾಂ, ಬರೋಬರ್. ಅದು ಹಾಂ, ಅದೊಂದು ಮುಂದಿನ ಕೆಲಸ, ಮುಂದಿನ ಒಂದು ಕೆಲ ಕ ಮುಂದಿನ ದಿನಮಾನಗಳಲ್ಲಿ ಅವಕಾಶ ಸಿಕ್ಕರೆ ಅದು ಸೇವೆ ಮಾಡಿಸ್ಕೊತ ಅಮ್ಮ.
ಮತ್ತು ಈ ಹ್ಞೂ ಹ್ಞೂ ಮಾಡ್ ಮಾಡ್ತಾರೆ ಮಾಡ್ತಾರೆ ಮಾಡ್ತಾರೆ.
ಹಾಂ
ನಮ್ಮದು ಇತ್ತು ನಮ್ಮ ಮನಸ್ಸಿನಾಗ ಮಾಡಿಸೋನು ಅಂಥೇಳಿ ಅದು ಹಿಂಗೆ ಕಾರ್ಯಕ್ರಮ ಮತ್ತು ಹಿರಿಯರು ಏನು ಹೇಳಿದರು, ಅದಕ್ಕೆ ಶಾಸ್ತ್ರ ಪ್ರಕಾರ ಬೇರೆ ಬೇರೆ ಪದ್ಧತಿ ಇರ್ತಾವೆ ರೀ.
ಹಾಂ ಬರ್ರಿ.
ಆ ಪದ್ಧತಿ ಪ್ರಕಾರ ಮಾಡ್ಬೇಕಂದ್ರೆ ಅಂದ್ಕೂಡ್ಲೆ ಹ್ಞೂ ಆಯ್ತು ಬಿಡ್ರಿ ಅಂದರು.
ಹ್ಞೂ. ಅದಷ್ಟು ಪೆಂಡಿಂಗ್ ಐತೆ.
ಹಾಂ, ಪೆಂಡಿಂಗ್ ಇಟ್ಟರೆ ಮಾಡ್ತಾರೆ ಅದು.
ಹಾಂ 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 ಆಯ್ತು.
ಅದು ಈಗ ಜಾತ್ರೆ ಮುಗಿದ್ಮ್ಯಾಗ ಅದು ಫ್ರೀ ಆಗ್ತೇವೆ, ಆವಾಗ ಒಂದು ನಾಲ್ಕು ದಿವ್ಸ ಬಂದಿಟ್ಟು ಮಾಡ್ಬೋದು.
ಹೌದು. ಹಾಂ ಹಾಂ ಹಾಂ.
ಹ್ಞೂ, ಅದು ಒಳ್ಳೇದೈತ್ರಿ ಕೆಲಸ ಆಗಲಿ.
ಮತ್ತೊಂದೆಲ್ಲ ಬಂದಂಥ ಭಕ್ತಾದಿಗಳಿಗೆ ನೀವು ಒಳ್ಳೆ ರೀತಿಯಿಂದ ಇದನ್ನು ಮಾಡ್ತೀರಿ ನಿಮ್ಮ.
ಏ ನಾವು ಅದನ್ನೆಲ್ಲರನ್ನೂ ಸಂಭಾಳಿಸ್ತೇವೆ ರೀ. ಯಾರು ಸಿಟ್ಟು ಮಾಡಲಿ, ಸೆಡವು ಮಾಡಲಿ, ಜಗಳ ಮಾಡಲಿ, ನಾವು ಯಾರಿಗೂ ಕೆಟ್ಟ ಮಾತಿನ ಮಾತಾಡೋಂಗಿಲ್ಲ.
ಹಾಂ ರೀ, ಅದ ಇಲ್ಲ, ಹಾಂ, ಅದಕ್ಕೆ ನಮ್ದು ಅಭಿನಂದನೆ ರೀ.
ಒಳ್ಳೆ ಪದ್ಧತಿಲಿ ನಾವು ಅವ್ರನ್ನ ಬರುವುದು, ಆ ಸ್ವಾಗತ ಮಾಡೋದು, ಕಳ್ಸೋದು ಎಲ್ಲ ಮಾಡ್ತೇವೆ.
ಇಲ್ಲ, ಇಲ್ರಿ. ಹ್ಞೂ, ಹ್ಞೂ, ಅದ.
ಆ ರೀತಿ ನಮಗೂ ದೇವ್ರ ಆಶೀರ್ವಾದ ಕೊಡಲಿ, ಅವ್ರಿಗೂ ಎಲ್ಲರಿಗೂ ಕೊಡಲಿ ಆಶೀರ್ವಾದ ಅಂತ ಬೇಡ್ಕೊತೇವೆ.
ಹ್ಞೂ, ಹಾಂ, ಅದೇ ನೀವು ಶಾಂತ ರೀತಿಯಿಂದ ಎಲ್ಲರನ್ನೂ ಸಂಭಾಳಿಸಿ ಇದನ್ನು ಮಾಡ್ತೀರಿ, ನಿಮಗೂ ಅಭಿನಂದನೆ ರೀ.
ಓಕೆ, ನಾವು ನಿಮ್ಮದು ನಾವು ಮಾತು ನಡೆಸ್ಕೊಡ್ತೇವೆ.
ಹಾಂ ರೀ.
ಆ ಥರ ನಾವೆಲ್ಲರಿಗೂ ಒಳ್ಳೆಯ ರೀತಿಯಿಂದ ಬರಲಿ ಭಕ್ತರು, ಆಶೀರ್ವಾದ ತೊಗೊಳ್ಳಿ.
ಹಾಂ. ಹಾಂ,
ಮತ್ತು ಹೊರಗಿನ ಹಳ್ಳಿ ಜನನೂ ಬರ್ತಾರೆ, ಅವರು ಬರಲಿ, ಅವರಿಂದನೂ ದೇವ್ರಿಗೆ ಆಕೆಗೆ ಆ ದೇವಿ ಆಶೀರ್ವಾದ ಮಾಡಲಿ ಎಲ್ಲರಿಗೂ ಅಂತೇನು ನಮ್ಮ ನಾಲ್ಕು ಮಾತು ಮುಗಿಸ್ತೇವೆ.
ಹ್ಞೂ, ಹೌದು, ಹ್ಞೂ.
ಹಾಂ.
ಹಾಂ, ಧನ್ಯವಾದ. ಶಂಕರ್ ವಿಶ್ವಾಸ್ ಕುಲಕರ್ಣಿ ಅವರಿಗೆ ಎಲ್ಲ ಮಾಹಿತಿ ಹೇಳಿದ್ದಕ್ಕಾಗಿ ಅಭಿನಂದನೆಗಳು.